ವೀಕ್ಷಕರೇ, ಮೂರನೇ ತಾರೀಕು, ಹನ್ನೆರಡನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು ಹಾಗೂ ಮೂವತ್ತನೇ ದಿನಾಂಕದಂದು ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು, ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಇವರ ಆ, ವಿಚಾರದಲ್ಲಿ ಬಹಳ ಮುಖ್ಯವಾದ ವಿಚಾರ ಏನು ಗೊತ್ತಾ? ಧನ ವಿಚಾರಗಳಲ್ಲಿ, ಅಂದ್ರೆ ಹಣಕಾಸಿನ ವಿಚಾರಗಳಲ್ಲಿ ನಿಮ್ಮ ಜೀವನ ಯಾವ ತರ ಇರುತ್ತೆ, ಉದ್ಯೋಗದ ವಿಚಾರದಲ್ಲಿ ಯಾವ ಕ್ಷೇತ್ರದಲ್ಲಿ ನಿಮಗೆ ಅನುಕೂಲ ಆಗುತ್ತೆ, ನಿಮ್ಮ ಆರೋಗ್ಯ ಸ್ಥಿತಿ ಯಾವ ರೀತಿಯಲ್ಲಿ ಇರುತ್ತೆ, ಮತ್ತು ನಿಮಗೆ ಶುಭವಾಗಿರ್ತಕ್ಕಂಥ ಕಾಲ ಯಾವುದು, ಅಶುಭವಾಗಿರ್ತಕ್ಕಂತಹ ಕಾಲಗಳು ಯಾವುದು, ಯಾವ ದಿನಾಂಕಗಳು ಚೆನ್ನಾಗಿರುತ್ತೆ, ಯಾವ ತಿಂಗಳು ಚೆನ್ನಾಗಿರುತ್ತೆ, ಯಾವ ವರ್ಷಗಳು ನಿಮಗೆ ಒಳ್ಳೆ ಫಲ ಕೊಡುತ್ತೆ, ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮಗೆ ಎಚ್ಚರಿಕೆಗಳು ಏನು ಅನ್ನುವಂಥದ್ರ ಬಗ್ಗೆ ನೀವು ತಿಳಿದುಕೊಳ್ಳೇಬೇಕು. ಅವ- ಅವಾಗ ಮಾತ್ರ ಈ ವಿಡಿಯೋ ನಿಮಗೆ ಕಂಪ್ಲೀಟ್ ಆಗುತ್ತೆ. ವಿಡಿಯೋ ಹಂಗೆ ಹೇಳಿದ್ರೆ ನಾನು ಒಂದು ಅವರ್ವರೆಗೇನು ಒಂದು ಗ ಒಂದು ಗಂಟೆವರೆಗೂ ಹೇಳ್ಬೋದು. ಆದರೆ ವಿಡಿಯೋ ಅದನ್ನು ನಾವು ಇಂಪಾರ್ಟೆಂಟ್ಸ್ ವಿಷಯಗಳನ್ನು ತೆಗೆದುಕೊಂಡು ಒಂದು ಹತ್ತು ಹನ್ನೆರಡು ನಿಮಿಷದಲ್ಲಿ ನಿಮಗೆ ತಿಳಿಸುವಂತ ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ನಿಮ್ಮ ಸಮಯನೂ ಉಳಿಯುತ್ತೆ, ನೀವು ತಿಳಿದುಕೊಳ್ಳಲೇಬೇಕಾಗಿರುವಂಥ ವಿಷಯಗಳನ್ನು ತಿಳ್ಕೊತೀರಿ. ಹಾಗಾಗಿ ಈ ವಿಡಿಯೋ ಕೊನೆ ತನಕ ನೋಡಿ ಅನ್ನುವಂಥ ಮಾತನ್ನ ಹೇಳ್ತಾ ತಡ ಮಾಡೋದಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡ್ತೀನಿ. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ಈ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಈ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವರು ಯಾವತ್ತಿಗೂ ಮೃದುವಾಗಿರ್ತಕ್ಕಂತಹ ಮನಸ್ಥಿತಿ. ಯಾವತ್ತಿಗೂ ಕೂಡ ನೋಡಿ, ನಿಮ್ಮ ಒಂದು ಭಾವನೆಗಳಿಗೆ ಅಥವಾ ನಿಮ್ಮ ಯೋಚನೆಗಳಿಗೆ, ನಿಮ್ಮ ಆಸೆಗಳಿಗೆ, ನಿಮ್ಮ ಆಕಾಂಕ್ಷೆಗಳಿಗೆ ಬೇರೆ ಕಡೆಯಿಂದ ಅಷ್ಟೊಂದು ನೀವು ತಿಳಿದುಕೊಂಡಿರುವಷ್ಟು ಅಥವಾ ನೀವು ಎಕ್ಸ್ಪೆಕ್ಟ್ ಮಾಡ್ಕೊಂಡಿರುವಷ್ಟು ಸಹಕಾರ ಸಿಗಲ್ಲ. ಆದ್ರೆ ನೀವು ಆ, ಸ್ವತಂತ್ರವಾಗಿ ಏನ್ ಮಾಡಬೇಕು ಅನ್ನುವಂತಹ ಶಕ್ತಿ, ಸಾಮರ್ಥ್ಯ, ಬುದ್ಧಿವಂತಿಕೆ ನಿಮ್ಮ ಹತ್ರ ಇದೆ. ನಿಮ್ಮ ಶಕ್ತಿ ಏನು ಅಂತಂದ್ರೆ ನಿಮ್ಮ ಬುದ್ಧಿಮತ್ತತೆ ಅಂತ ಹೇಳ್ಬೋದು. ನಿಮ್ಮಲ್ಲಿರ್ತಕ್ಕಂಥ ಸ್ಟ್ರೆಂತ್ ಅದು. ಆ ಬುದ್ಧಿವಂತಿಕೆಯ ಮೇಲೆ ಅನೇಕ ಸಮಸ್ಯೆಗಳನ್ನ ಸರಿ ಮಾಡಿರುವಂತ ಉದಾಹರಣೆಗಳಿದೆ. ಅದ್ರ ಬಗ್ಗೆ ಹೇಳಿದ್ರೆ ಬಹಳ ಲೇಟ್ ಆಗುತ್ತೆ, ಅದಕ್ಕೋಸ್ಕರನೇ ಒಂದು ಸಪರೇಟ್ ವಿಡಿಯೋ ಮಾಡ್ತೀನಿ. ಈಗ ವಿಷಯಕ್ಕೆ ಬಂದಂಗೆ ಧನಕ ಹಣಕಾಸಿನ ವಿಚಾರ, ಧನಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಷಯದಲ್ಲಿ ನೋಡಿ, ತೃಪ್ತಿಕರವಾಗಿರ್ತಕ್ಕಂತಹ ಒಂದು ಫಲ ಇರುತ್ತೆ. ಯಾಕಂತಂದ್ರೆ ನೀವು ಯಾವತ್ತಿಗೂ ಶ್ರಮಜೀವಿಗಳು, ಹಠವಾದಿಗಳು, ಛಲವಾದಿಗಳು. ಒಂದು ಚಿಕ್ಕ ಕೆಲಸವನ್ನು ಕೂಡ ಅದನ್ನ ಎಂಜಾಯ್ಮೆಂಟ್ ಮಾಡಿ ಮಾಡ್ತೀರಿ. ಅದನ್ನ ಪ್ರೀತಿಸಿ, ಅದನ್ನ ಗೌರವಿಸಿ ನೀವು ಕೆಲಸ ಮಾಡೋದ್ರಿಂದ ನಿಮ್ಗೆ ಖಂಡಿತವಾಗ್ಲೂ ಒಳ ಒಂದು ಒಳ್ಳೆ ಫಲ ಇರುತ್ತೆ. ಹಣಕ್ಕೆ ಆಗಾಗ ಕೊರತೆ ಇರುತ್ತೆ. ಹಣಕಾಸಿನ ಸಮಸ್ಯೆಗಳು ಜೀವನದಲ್ಲಿ ತುಂಬಾ ಅಂದ್ರೆ ತುಂಬಾ ಅನುಭವಿಸಿರ್ತೀರಿ. ಆದ್ರೆ ಅಷ್ಟೇ ಸುಲಭವಾಗಿ ಅದನ್ನ ಸರಿ ಮಾಡ್ಕೊಳ್ಳುವಂತ ಬಗೆಯೂ ಕೂಡ ನಿಮಗ್ ಗೊತ್ತು. ಒಂದು ನಿಮ್ಮದೇ ಆದಂತ ಒಂದು ಪ್ಲಾನ್ ಇರುತ್ತೆ. ಬೇರೆಯವ್ರು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಇವ್ರಿಗೆ ಈ ತರ ಪ್ರಾಬ್ಲಮ್ ಇದೆ, ಏನ್ ಮಾಡ್ತಾರೆ ನೋಡೋಣ, ಹೆಂಗ್ ಸಿಕ್ಕಾಕೊಂಡಿದ್ದಾರೆ, ಇದರಿಂದ ಹೆಂಗ್ ಹೊರಗ್ ಬರ್ತಾರೆ ನೋಡೋಣ ಅಂತ. ಈ ರೀತಿ ಕೆಲವೊಂದ್ ಜನ ನೋಡ್ತಿರುವಾಗ್ಲೇ ಅದರಿಂದ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಟೆಕ್ನಿಕಲ್ ಸ್ಕಿಲ್ ಇಂದ ನೀವು ಹೊರಗಡೆ ಅದರಿಂದ ಬಂದು ಬಿಡ್ತೀರಿ. ಇದು ನಿಮ್ಮ ಸ್ಟ್ರೆಂತು. ಆ ಮತ್ತೆ ನಿಮಗೆ ಎಷ್ಟೇ ಹಣ ಬೇಕಾಗಿದ್ರು ಕೂಡ ಅಷ್ಟು ಪಡೆಯೋದಕ್ಕೆ ನೀವು ಸಮರ್ಥರಾಗ್ತೀರಿ. ನಿಮಗೆ ಒಂದು ಅಲ್ಲ, ಬೇರೆ ಬೇರೆ ಆದಾಯದ ಮೂಲಗಳನ್ನ ಹುಡುಕೊಳ್ಳುವಂತಹ ಸನ್ನಿವೇಶಗಳಿರುತ್ತೆ. ಜೀವನದಲ್ಲಿ ಒಳ್ಳೆಯ ಒಂದು ಕಷ್ಟಗಳನ್ನ ನೋಡಿರ್ತೀರಿ ಮತ್ತು ಒಳ್ಳೆಯ ಜೀವನವನ್ನು ನೋಡಿರ್ತೀರಿ. ನಿಮ್ಮ ಹತ್ರ ಒಂದು ನಾಯಕತ್ವದ ಗುಣಗಳಿರುತ್ತೆ. ಕಷ್ಟದ ಜೀವನ ಮತ್ತೆ ಸುಖದ ಜೀವನ ಎರಡೂ ಅನುಭವಿಸಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಕ್ಕಂಥದ್ದು ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಹಣಕಾಸಿನ ವಿಚಾರದಲ್ಲಿ ತುಂಬಾ ಮಹತ್ವಾಕಾಂಕ್ಷೆ ಇರುತ್ತೆ. ಹಣಕಾಸಿನ ಒಳಹರಿವು ತುಂಬಾ ಚೆನ್ನಾಗಿರ್ತಕ್ಕಂಥದ್ದು ಈ ಧನ ವಿಚಾರದಲ್ಲಿ ಕಂಡು ಬರುತ್ತೆ. ಇನ್ನು ವೃತ್ತಿ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ ಏನು ಒಂದು ಫಲ ಸಿಗುತ್ತೆ ಅಂತಂದ್ರೆ ನೋಡಿ, ಜೀವನದಲ್ಲಿ ಬಹಳಷ್ಟು ಯಶಸ್ಸನ್ನ ಕಾಣುವಂಥದ್ದು. ಒಂದು ಟೆಕ್ನಿಕಲ್ ಮೈಂಡ್ ಸೆಟ್ ಲಿಂದ ನೀವು ಕೆಲಸ ಮಾಡ್ತೀರಿ. ಯಾವತ್ತಿಗೂ ತಲೆ ಓಡಿಸಿ ಕೆಲಸ ಮಾಡುವಂಥದ್ದು ಇದೆಯಲ್ಲ, ಅದು ಖಂಡಿತವಾಗ್ಲೂ ಒಂದು ಒಳ್ಳೆ ಫಲಾನೇ ಸಿಗುತ್ತೆ. ಆ ಕೆಲವೊಂದು ಈ ನಾಯಕತ್ವದ ಗುಣಗಳಂತಂದ್ರೆ ರಾಜಕಾರಣಿಗಳು, ಉನ್ನತವಾದಂತಹ ಹುದ್ದೆಗಳು, ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಆ ಇನ್ನು ಈ ಸಂಖ್ಯೆಯಲ್ಲಿ ಜನಿಸಿರ್ತಕ್ಕಂಥ ಹಲವರು ಒಳ್ಳೆ ಒಳ್ಳೆ ಅಧಿಕಾರದಲ್ಲಿ ಇರ್ತಕ್ಕಂಥ ಸನ್ನಿವೇಶಗಳು ಕಂಡು ಬರುತ್ತೆ. ಆ ಕೆಲವೊಂದು ರಾಯಭಾರಿಗಳು, ನ್ಯಾಯಾಧೀಶರು, ಕಾರ್ಯದರ್ಶಿಗಳು, ಅಧ್ಯಕ್ಷರು, ಆ ಉಪಾಧ್ಯಕ್ಷರು ಅಥವಾ ಉನ್ನತವಾಗಿರುವಂತಹ ಅಧಿಕಾರ, ಉಪನ್ಯಾಸಕ ವೃತ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಬ್ಯಾಂಕಿಂಗ್ ನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಈ ಈ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಅಥವಾ ಈ ಪ್ರಸಾರ ಮಾಧ್ಯಮದಲ್ಲಿ, ಆ ಮೀಡಿಯಾದಲ್ಲಿ ಈ ರೀತಿಯಾದಂತಹ ಕೆಲಸ ಮಾಡ್ತಕ್ಕಂಥದ್ದು, ದೇಶ ವಿದೇಶಗಳಲ್ಲಿ ಹೊಸ ಹೊಸ ಕಂಪನಿಗಳು ಅಥವಾ ಟೆಕ್ನಿಕಲ್ ಆಗಿ ಏನಾದ್ರೂ ಒಂದು ವಿಶೇಷವಾಗಿ ಮಾಡ್ತಕ್ಕಂಥದ್ದು, ಪುರೋಹಿತರು, ಜ್ಯೋತಿಷಿಗಳು, ಧಾರ್ಮಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಆಸಕ್ತಿ ಇರ್ತಕ್ಕಂಥದ್ದು, ಜೊತೆಗೆ ಎಲ್ಲಾ ರಂಗದಲ್ಲಿಯೂ ಕೂಡ ಒಂದು ಛಾಪನ್ನ ಒತ್ತಿಸಿರ್ತಕ್ಕಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು. ಈ ಉದ್ಯೋಗ ಕ್ಷೇತ್ರದಲ್ಲಿ ತುಂಬಾ ಉತ್ತಮವಾದಂತಹ ಫಲ. ಇನ್ನು ಆರೋಗ್ಯ ವಿಚಾರದಲ್ಲಿ ಶುಭ ಅಶುಭ ಕಾಲಗಳ ಬಗ್ಗೆ, ಎಚ್ಚರಿಕೆಗಳ ಬಗ್ಗೆ ಬಹಳ ಇಂಟ್ರೆಸ್ಟಿಂಗ್ ವಿಚಾರಗಳು ತಿಳಿಸುವಂತದ್ದಿದೆ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ಒಂದು ಮುಖ್ಯವಾದ ವಿಡಿಯೋ ಇದೆ, ನೋಡ್ಕೊಂಡ್ ಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ, ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂಥದ್ದು. ಆ ನೀವು ಕುಂತಲ್ಲೇ ನೀವು ಹತ್ತೇ ನಿಮಿಷದಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಅವಕಾಶವನ್ನ ಜೆ ಬಿ ಪ್ರೆಡಿಕ್ಷನ್ಸ್ ಅವರು ತಂದಿರತಕ್ಕಂಥದ್ದು. ಇದರ ಒಂದು ಉಪಯೋಗವನ್ನು ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ನೋಡಿ, ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ನರಗಳ ಬಲಹೀನತೆಗೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳು ಅಥವಾ ಈ ಚರ್ಮ ವ್ಯಾಧಿಯಂತಹ ಸಮಸ್ಯೆಗಳು, ಆ ಈ ಲೈಂಗಿಕ ಗುಪ್ತ ರೋಗದಂತಹ ಸಮಸ್ಯೆಗಳು, ಆ ಜೊತೆಗೆ ಈ ಆ, ಕೆಲವೊಂದು ಜ್ವರಗಳಂತಹ ಸಮಸ್ಯೆಗಳು, ಈ ರಕ್ತನಾಳದ ಸಮಸ್ಯೆಗಳು, ಸಂಧಿವಾತದಂತಹ ಸಮಸ್ಯೆಗಳು ಆ, ಸಹಜವಾಗಿ ನಿಮ್ಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಆ, ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರತಕ್ಕಂತಹ ಒಂದು ಆ, ಪ್ರಯತ್ನವನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಆರೋಗ್ಯವೇ ಭಾಗ್ಯ. ಹಾಗಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆಯನ್ನ ನೀವು ಅನುಸರಿಸಬೇಕಾಗತ್ತೆ. ಆ ಜೊತೆಗೆ ನಿಮಗೆ ಶುಭವಾಗಿರ್ತಕ್ಕಂಥ ಕಾಲ ಯಾವುದು, ಒಳ್ಳೆಯ ಒಂದು ಫಲ ಸಿಗುವಂತಹ ಸಮಯ ಯಾವುದು ಅಂತ ನೋಡಿದ್ರೆ ನೋಡಿ, ಈ ಹತ್ತೊಂಬತ್ತನೇ ತಾರೀಕು ಫೆಬ್ರವರಿಯಿಂದ ಮಾರ್ಚ್ ಇಪ್ಪತ್ತನೇ ತಾರೀಕಿನವರೆಗೆ, ಜೊತೆಗೆ ಆ ಇಪ್ಪತ್ತೊಂದನೇ ನವೆಂಬರ್ನಿಂದ ಆ ಇಪ್ಪತ್ತನೇ ತಾರೀಕು ಡಿಸೆಂಬರ್ ವರೆಗೆ ಆ ಗುರುಗ್ರಹ ಬಹಳಷ್ಟು ಬಲಾಢ್ಯವಾಗಿರ್ತಕ್ಕಂಥದ್ರಿಂದ ನಿಮಗೆ ಶುಭಕಾರಕವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ. ಈ ಸಮಯದಲ್ಲಿ ಒಳ್ಳೆಯ ಲಾಭಕರವಾಗಿರ್ತಕ್ಕಂಥ ಅವಕಾಶಗಳು ನಿಮ್ಗೆ ಕಂಡು ಬರುತ್ತೆ. ಇನ್ನು ಆ ದುಡ್ಡಿನ ಒಂದು ಅನುಕೂಲತೆಗಳು ನಿಮಗೆ ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ. ಹೊಸ ಹೊಸ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡಬಹುದು, ಹೊಸ ಹೊಸ ಯೋಜನೆಗಳು, ಹೊಸ ಪ್ರಯಾಣಗಳು, ವ್ಯಾಪಾರಗಳು, ಆ ಹೊಸ ಬಗೆಯ ವಿಚಾರಗಳು ನಿಮ್ಮಲ್ಲಿ ಚಿಗುರೊಡೆಯುವಂಥದ್ದು, ಅದರಲ್ಲಿ ಯಶಸ್ವಿ ಕೂಡ ಆಗುವಂತಹ ಸಾಧ್ಯತೆಗಳು. ಇದು ಒಂದು ಒಳ್ಳೆಯ ಶುಭ ಕಾಲ ಅಂತ ಹೇಳ್ಬೋದು. ಇನ್ನು ಅಶುಭ ಕಾಲ ಅಂತ ನೋಡಿದ್ರೆ ಈ ಜನವರಿ ಆ ಮತ್ತು ಜುಲೈ ಜುಲೈ ತಿಂಗಳು ಕೆಲವೊಂದು ಉತ್ತಮವಾದಂತಹ ನಿಮಗೆ ಫಲಗಳು ಸಿಗೋದಿಲ್ಲ. ಈ ಸಮಯದಲ್ಲಿ ಸ್ವಲ್ಪ ಹಣಕಾಸಿಗೆ ಸಂಬಂಧಪಟ್ಟಂತ ಎಚ್ಚರಿಕೆಯನ್ನ ನೀವು ಅನುಸರಿಸಬೇಕಾಗತ್ತೆ. ಇನ್ನು ಆ, ನಿಮಗೆ ಶುಭವಾಗಿರ್ತಕ್ಕಂತಹ ಒಂದು ವರ್ಷಗಳು ಯಾವುದು ಅಂತ ನೋಡಿದ್ರೆ ಆ ಮೂರು ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ನಲವತ್ತೆಂಟು ಐವತ್ತೇಳು ಅರವತ್ತಾರು ಎಪ್ಪತ್ತೈದು ಹಾಗೂ ಎಂಬತ್ನಾಲ್ಕನೇ ವರ್ಷಗಳಿದೆಯಲ್ಲ, ನಿಮಗೆ ಅತ್ಯಂತ ಶುಭ ಫಲವನ್ನ ನೀಡ್ತಾ ಇರತಕ್ಕಂತಹ ಒಳ್ಳೆಯ ಒಂದು ದಿನಗಳು ಅಂತ ಹೇಳ್ಬೋದು. ಇನ್ನು ಆ ಶುಭವಲ್ಲದ ದಿನಗಳು ಯಾವುವು, ವರ್ಷಗಳು ಯಾವುವು ಅಂತ ನೋಡಿದ್ರೆ ಒಂದು, ಏಳು, ಹತ್ತು, ಹದಿನಾರು, ಇಪ್ಪತ್ತೈದು, ಇಪ್ಪತ್ತೆಂಟು, ಮೂವತ್ನಾಲ್ಕು ಹಾಗೂ ಮೂವತ್ತೇಳನೇ ವರ್ಷಗಳು ಅಷ್ಟೊಂದು ಶುಭಕರವಲ್ಲದ ದಿನಗಳು ಅಂತ ಕಂಡು ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಒಳ್ಳೆ ತಿಂಗಳು ಯಾವುದು ಅಂತಂದ್ರೆ ಮಾರ್ಚು, ಮೇ, ಆ ಜುಲೈ, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ಡಿಸೆಂಬರ್ನೇ ತಿಂಗಳುಗಳು ನಿಮ್ಗೆ ಒಳ್ಳೆ ಫಲ ತಂದು ಕೊಡುವಂಥದ್ದು. ಇನ್ನು ಉತ್ತಮವಾದಂಥ ದಿನಾಂಕಗಳು ಯಾವ್ದು ಅಂತ ನೋಡಿದ್ರೆ ಒಂದು, ಮೂರು, ಐದು, ಏಳು, ಒಂಬತ್ತು, ಹತ್ತು, ಹನ್ನೆರಡು, ಹದಿನಾಲ್ಕು, ಇಪ್ಪತ್ತೊಂದು, ಇಪ್ಪತ್ಮೂರು, ಇಪ್ಪತ್ತೇಳು ಹಾಗೂ ಮೂವತ್ತನೇ ತಾರೀಕು ನಿಮಗೆ ತುಂಬಾ ಶುಭ ಫಲಗಳನ್ನ ನೀಡ್ತಕ್ಕಂತಹ ಒಳ್ಳೆಯ ದಿನಾಂಕಗಳು, ಒಳ್ಳೆಯ ಸಂಖ್ಯೆಗಳು ಅಂತ ಹೇಳ್ಬೋದು. ಇನ್ನು ನಿಮಗೆ ವೈವಾಹಿಕ ಜೀವನದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಿಮಗೆ ನೋಡೋದಾದ್ರೆ ಆ ನೋಡಿ, ಪ್ರೇಮ ವಿವಾಹ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಯಾಕಂತಂದ್ರೆ ಕೆಲವೊಬ್ಬರಿಗೆ ಆ ಅರೇಂಜ್ ಮ್ಯಾರೇಜ್ ನಲ್ಲೂ ಕೂಡ ಪ್ರೇಮ ವಿವಾಹ, ಪ್ರೇಮಕಂ ಅರೇಂಜ್ ಮ್ಯಾರೇಜ್ ಈ ರೀತಿ ಆಗುವಂತಹ ಸಾಧ್ಯತೆಗಳು ಕೂಡ ಇರ್ತವೆ. ಆದ್ರೆ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಸಮಸ್ಯೆಗಳಿರ್ತವೆ. ಈ ಈ ಪ್ರೇಮ ವಿವಾಹದಲ್ಲಿ ಕೆಲವೊಂದು ವಿಶೇಷವಾಗಿ ಸ್ವಲ್ಪ ಸಮಸ್ಯೆಗಳು ಇರ್ತವೆ. ಅದನ್ನ ತಾಳ್ಮೆಯಿಂದ ಆ ಪರಿಸ್ಥಿತಿಯನ್ನ ಸರಿದೂಗಿಸ್ಕೊಂಡು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸರಿ ಮಾಡ್ಕೊಂಡು ಹೋದ್ರೆ ಒಳ್ಳೆ ಒಂದು ಫಲ ಸಿಗುತ್ತೆ. ಇನ್ನ ನಿಮ್ಮ ದಾಂಪತ್ಯ ಜೀವನದ ವಿಚಾರಕ್ಕೆ ಬಂದ್ರೆ ತುಂಬಾ ಸಂತೋಷವಾಗಿರ್ತೀರಿ. ಹೊಂದಾಣಿಕೆ ಜೀವನ ತುಂಬಾ ಚೆನ್ನಾಗಿರುತ್ತೆ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಬೇಕೆ ತುಂಬಾ ಚೆನ್ನಾಗಿರುತ್ತೆ. ಪತಿ ಪತ್ನಿಯರ ಮಧ್ಯದಲ್ಲಿ ಬಹಳಷ್ಟು ಸಾಮ್ಯತೆ ಕಂಡು ಬರ್ತಾ ಇರ್ತಕ್ಕಂಥದ್ದು, ಹೊಂದಾಣಿಕೆ ಅನ್ನುವಂಥದ್ದು ಕಂಡು ಬರ್ತಕ್ಕಂಥದ್ದು, ಆ ಪ್ರೀತಿ ಪಾತ್ರರಾಗುವಂಥದ್ದು, ಇನ್ನೊಬ್ಬರಿಗೆ ಆದರ್ಶ ರೋಲ್ ಮಾಡೆಲ್ಗಳಾಗುವಂತಹ ಸನ್ನಿವೇಶಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಮದುವೆ ವಿಚಾರದಲ್ಲೂ ಕೂಡ ನಿಮಗೆ ಒಂದು ಒಳ್ಳೆ ಫಲಗಳು ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು ನಿಮಗೆ ವಿಶೇಷವಾಗಿ ಎಚ್ಚರಿಕೆಗಳು ಅಂತ ಏನ್ ಮಾಡ್ಬೇಕು, ಯಾವ ಎಚ್ಚರಿಕೆಗಳನ್ನ ನೀವು ಅನುಸರಿಸಬೇಕು ಅಂತಂದ್ರೆ ನೋಡಿ, ಸಿಂಪಲ್ ಆಗಿರೋಂತ ಒಂದಿಷ್ಟು ಎಚ್ಚರಿಕೆಗಳನ್ನ ತಿಳಿಸ್ಬಿಡೋಣ. ಈ ಆಹಾರ ಸೇವಿಸುವಾಗ ಸ್ವಲ್ಪ ಎಚ್ಚರಿಕೆ ಇರಬೇಕು. ಏನೋ ಚೆನ್ನಾಗಿದೆ ಅನ್ನುವ ಮಾತ್ರಕ್ಕೆ ಅತಿಯಾಗಿ ಸೇವಿಸುವಂಥದ್ದು, ಹೆಚ್ಚಾಗಿ ಆಹಾರ ಸೇವಿಸ್ತಕ್ಕಂಥದ್ದು ಮಾಡುವಂಥದ್ದು ಒಳ್ಳೇದಲ್ಲ. ಅತಿ ಆದ್ರೆ ಅಮೃತ ವಿಷ ಆಗುತ್ತೆ. ಹಾಗಾಗಿ ಮಿತವಾಗಿರ್ಲಿ, ಶುಚಿಯಾಗಿರ್ಲಿ, ಹಿತವಾಗಿರ್ಲಿ ಅನ್ನುವಂಥದ್ದು ಆಹಾರ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಈ ಕೊಬ್ಬಿನ ಆಹಾರದಿಂದ ದೂರ ಇದ್ರೆ ಬಹಳ ಒಳ್ಳೇದು, ಆರೋಗ್ಯಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸಾಧ್ಯವಾದಷ್ಟು ಹಣ್ಣುಗಳನ್ನ ಉಪಯೋಗಿಸ್ತಕ್ಕಂಥದ್ದು, ಹಣ್ಣುಗಳನ್ನ ಸೇವಿಸ್ತಕ್ಕಂಥದ್ರಿಂದ ಆರೋಗ್ಯದ ಮೇಲೆ ಒಳ್ಳೆ ಪರಿಣಾಮಗಳು ನಿಮ್ಗೆ ಸಿಗುತ್ತೆ. ಈ ಗಂಧಕ ವಸ್ತುಗಳಿಂದ ಕೂಡಿದ ನಿಮ್ಮ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆ ಒಂದು ಫಲ ಸಿಗಲ್ಲ, ಸ್ವಲ್ಪ ಆರೋಗ್ಯಕ್ಕೆ ಸ್ವಲ್ಪ ಮಾರಕ ಆಗುತ್ತೆ ಗಂಧಕ ವಸ್ತುಗಳಿಂದ. ಜೊತೆಗೆ ಈ ಆ ಅಸೂಯೆಯಾಗಿರ್ತಕ್ಕಂತಹ ಅಸೂಯೆ ಇರ್ತಕ್ಕ ಯಾರ ಮೇಲೋ ಒಂದು ಬೇಜಾರಿದೆ, ಕೋಪ ಇದೆ, ಅದನ್ನ ನೇರವಾಗಿ ತೋರಿಸ್ಕೋಬಾರ್ದು. ಯಾರ ಜೊತೆಗಲ್ಲೂ ಕೂಡ ಶತ್ರುತ್ವವನ್ನ ಕಟ್ಕೊಳ್ಳಿಕ್ಕೆ ಹೋಗ್ಬಾರ್ದು.
ಸ್ವಲ್ಪ ಅದನ್ನ ತಡೆಗಟ್ಟುವಂತಹ ಪ್ರಯತ್ನವನ್ನ ನೀವಿಲ್ಲಿ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಖಾರವಾಗಿರ್ತಕ್ಕಂತಹ ಮತ್ತು ಬಿಸಿಯಾಗಿರ್ತಕ್ಕಂತಹ ಆಹಾರವನ್ನ ನೀವು ತ್ಯಜಿಸಬೇಕಾಗುತ್ತೆ. ತುಂಬಾ ಬಿಸಿಯಾಗಿರೋದು, ತುಂಬಾ ಖಾರವಾಗಿರುವಂತದ್ದನ್ನ ನಿಮಗೆ ಆಗ ಬರಲ್ಲ, ಆರೋಗ್ಯದ ಮೇಲೆ ಪರಿಣಾಮ ಇರ್ತವೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಇನ್ನು ಬಹಳ ದೊಡ್ಡ ಎಚ್ಚರಿಕೆ, ಬಹಳ ಮುಖ್ಯವಾದಂತ ಎಚ್ಚರಿಕೆ ಏನು ಅಂತಂದ್ರೆ ನೋಡಿ, ಅತು ಅತಿ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದನ್ನ ದಯವಿಟ್ಟು ನಿಲ್ಲಿಸಬೇಕಾಗತ್ತೆ. ನಿಮ್ಮ ಹತ್ರ ದುಡ್ಡಿದೆ ಅಂದ ಮಾತ್ರಕ್ಕೆ ಸಡನ್ ಆಗಿ ಖರ್ಚು ಮಾಡ್ತೀರಿ, ಯಾರನ್ನ ನಂಬಿಡ್ತೀರಿ, ಮತ್ತೆ ಏನೋ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ತೀರಿ, ಹಿಂದೆ ಮುಂದೆ ನೋಡಲ್ಲ. ಆ ಸಡನ್ ಆಗಿ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಹಣಕಾಸಿಗೆ ಸಂಬಂಧಪಟ್ಟಂತಹ ಎಚ್ಚರಿಕೆ. ನಿಮ್ಮ ಜೀವನದಲ್ಲಿ ನೀವೇನಾದ್ರೂ ಫೇಲ್ಯೂರ್ ಆಗಿದ್ದೀರಿ ಅಂತಂದ್ರೆ ಹಣಕಾಸಿನ ವಿಚಾರದಲ್ಲಿ ನೀವು ಚೆನ್ನಾಗಿ ನಿಭಾಯಿಸಿಲ್ಲ ಅಂತಾನೆ ಅರ್ಥ. ಹಾಗಾಗಿ ಸ್ವಲ್ಪ, ಯಾಕಂದ್ರೆ ನಿಮ್ಮಿಂದನೇ ಎಷ್ಟೋ ಜನ ಉಪಯೋಗ ತೆಗೆದುಕೊಂಡು ನಿಮಗೆ ಕೈ ಬಿಟ್ಟು ಹೋಗಿರುವಂತಹ ಅದೆಷ್ಟೋ ಉದಾಹರಣೆಗಳು ನಿಮ್ ಜೀವನದಲ್ಲಿ ಸಿಗ್ತವೆ. ಹಾಗಾಗಿ ಹಿಂದೆ ಮಾಡಿರ್ತಕ್ಕಂಥ ತಪ್ಪನ್ನ ಮುಂದೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ಎಲ್ಲ ಎಚ್ಚರಿಕೆಗಳನ್ನ ಫಾಲೋ ಮಾಡಿ. ಆಮೇಲೆ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅನ್ನುವಂಥದ್ದು ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ಎಲ್ಲಾ ಒಂದು ನಕ್ ಈ ತಾರೀಕಿನಲ್ಲಿ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥ ಅವರ ವಿಡಿಯೋಗಳ ಲಿಂಕ್ಗಳು ಸಿಗ್ತವೆ. ನಿಮಗೆ ಇಷ್ಟವಾಗಿರುವಂತಹ ದಿನಾಂಕದಲ್ಲಿ ಜನಿಸಿರುವಂತಹ ವಿಡಿಯೋಗಳನ್ನು ನೋಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.